ವೀಕ್ಷಕರೇ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೆ ನನ್ನ ಚಾನಲನ್ನು ಈ ಕೂಡಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲನೇದಾಗಿ. ಹಾಗೂ ಇವತ್ತಿನ ದಿನ ನಾನು ನಿಮ್ಮೊಟ್ಟಿಗೆ ಇಂಟ್ರೆಸ್ಟಿಂಗ್ ಒಂದು ಮ್ಯಾಟ್ರೊಂದಿಗೆ ಬಂದಿದ್ದೀನಿ. ಏನಂತಂದ್ರೆ, ಯಾರೆಲ್ಲ ಜನವರಿ ತಿಂಗಳಲ್ಲಿ ಹುಟ್ಟಿದ್ದೀರಲ್ಲ, ಆ ಒಂದು ತಿಂಗಳಲ್ಲಿ ಹುಟ್ಟಿರ್ತಕ್ಕಂತಹ ಜನಗಳ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್, ಇಂಟ್ರೆಸ್ಟಿಂಗ್ ಅವರ ಒಂದು ನಡವಳಿಕೆಗಳು ಯಾವ ಥರ ಇರ್ತದೆ, ಸ್ವಭಾವ ಯಾವ ಥರ ಇರ್ತದೆ ಮತ್ತು ಅವರು ಜೀವನದಲ್ಲಿ ಯಾವ ಥರ ಇರ್ತಾರೆ ಅಂತಕ್ಕಂಥದ್ದನ್ನು ನಿಮ್ಮೊಟ್ಟಿಗೆ ನಾನಿವತ್ತು ಶೇರ್ ಮಾಡ್ಕೊಳ್ಳಿದ್ದೇನೆ. ಈ ಜನವರಿ ತಿಂಗಳಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ವ್ಯಕ್ತಿಗಳ ಒಂದು ಗ್ರಹದ ಅಧಿಪತಿ ಯಾರಾಗಿರ್ತಾರೆ ಅಂದ್ರೆ ಶನಿ ಗ್ರಹ ಆಗಿರ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶನಿ ಅಂತಕ್ಕಂತಹ ಗ್ರಹ ತುಂಬಾ ಗಂಭೀರವಾಗಿರ್ತಕ್ಕಂತಹ ಗ್ರಹ ಹಾಗೂ ಅದು ತುಂಬಾ ಶಿಸ್ತುಬದ್ಧ ಆಗಿರ್ತಕ್ಕಂತಹ ಗ್ರಹ. ಹಾಗೂ ಆ ಒಂದು ತಿಂಗಳಲ್ಲಿ ಹುಟ್ಟಿದವರು ಯಾವಾಗ್ಲೂ ಒಂದು ದೊಡ್ಡ ದೊಡ್ಡ ಗೋಲನ್ನ ಇಟ್ಕೊಂಡಿರ್ತಾರೆ. ಆ ಗೋಲೊಡೆಗೆ ಅವರು ಮುನ್ನಡೀತಕ್ಕಂತಹ ಒಂದು ವ್ಯಕ್ತಿಗಳಾಗಿರ್ತಾರೆ ಮತ್ತು ಪ್ರಾಮಾಣಿಕ ವ್ಯಕ್ತಿಗಳಾಗಿರ್ತಾರೆ ಅಂತಕ್ಕಂಥದ್ದು. ಈ ಜನವರಿ ತಿಂಗಳಲ್ಲಿ ಹುಟ್ಟಿದವರು ಯಾವಾಗ್ಲೂ ಜವಾಬ್ದಾರಿಯುತ ವ್ಯಕ್ತಿಗಳು ಅಂತ ಹೇಳ್ಬೋದು. ಅಂತಂದ್ರೆ ಮನೆಯಲ್ಲಿ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಜನವರಿ ತಿಂಗಳಲ್ಲಿ ಹುಟ್ಟಿದ್ರೆ ಅವ್ರಿಗೆ ತುಂಬಾನೇ ಜವಾಬ್ದಾರಿ ಇರ್ತದೆ. ಯಾವಾಗ್ಲೂ ಮನೆ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಅವರು ಯಾವ್ದಾದ್ರು ಒಂದು ಆಫೀಸಲ್ಲಿ ಆಗಿರ್ಬೋದು, ಒಂದು ಸ್ಕೂಲಲ್ಲಿ ಒಂದು ಮಗು ಆಗಿರ್ಬೋದು, ತುಂಬಾನೇ ಜವಾಬ್ದಾರಿಯಿಂದ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ ಅಂತಕ್ಕಂಥದ್ದು. ಹಾಗೂ ಅವರಿಗೆ ಲೀಡರ್ಶಿಪ್ ಕ್ವಾಲಿಟೀಸು ತುಂಬಾನೇ ಜಾಸ್ತಿ ರೀ. ಲೀಡರ್ ಆಗಿರ್ತಾರೆ. ಯಾವಾಗ್ಲೂ ಒಂದು ತಂಡದ ಒಂದು ನಾಯಕತ್ವದ ಒಂದು ಗುಣಗಳು ಅವರಿಗೆ ತುಂಬಾನೇ ಚೆನ್ನಾಗಿ ಮೈಗೂಡ್ತದೆ ಹಾಗೂ ಅವರು ಅದನ್ನ ಚೆನ್ನಾಗಿ ನಿಭಾಯಿಸ್ತಾರೆ ಕೂಡ. ಮತ್ತೆ ತುಂಬಾನೇ ಶಿಸ್ತು ಹಾಗೂ ತುಂಬಾ ನಿಯಂತ್ರಣ ಹೊಂದಿರತಕ್ಕಂತಹ ಜೀವಿಗಳು ಅಂತ ಹೇಳ್ಬೋದು. ಅಂದ್ರೆ ಯಾವಾಗ್ಲೂ ಶಿಸ್ತು, ಒಂದು ಕ್ರಮಬದ್ಧ ಜೀವನ, ಕ್ರಮಬದ್ಧ ಒಂದು ಲೈಫ್ ಸ್ಟೈಲ್ ಅನ್ನ ಹೊಂದಿರ್ತಾರೆ. ಹಾಗೂ ಅವರು ಒಂದು ತಂಡದ ನಾಯಕರಾದ್ರೆ ಅದನ್ನ ಹೇಗ್ ಕಂಟ್ರೋಲ್ ಮಾಡ್ಬೇಕು ನಾವು ಅವ್ರನ್ನ, ಮತ್ತು ಒಳ್ಳೆ ರೀತಿಯಿಂದ ಹೇಗ್ ನಡೆಸ್ಕೊಂಡು ಹೋಗ್ಬೇಕು, ಗುರಿಯತ್ತ ನಾವು ಹೇಗ್ ಮುಂದೆ ಹೋಗ್ಬೇಕು ಅಂತಕ್ಕಂಥದ್ದು ಅವರಿಗೆ ತುಂಬಾನೇ ಚೆನ್ನಾಗಿ ಗೊತ್ತಿರ್ತದೆ ಮತ್ತು ಸಮರ್ಥರಾಗಿರ್ತಾರೆ ಕೂಡ. ಹಾಗೂ ಭಾವನಾತ್ಮಕವಾಗಿ ಸ್ವಲ್ಪ ಕಡಿಮೆ ಎಕ್ಸ್ಪ್ರೆಸ್ ಮಾಡ್ತಾರೆ. ಅಂದ್ರೆ ಭಾವನೆಗಳು ಇರ್ತವೆ, ಇರಲ್ಲ ಅಂತಲ್ಲ, ಬಟ್ ಎಕ್ಸ್ಪ್ರೆಸಿವ್ ಜಾಸ್ತಿ ಇರಲ್ಲ ಅವರು. ಆ ಜನವರಿ ತಿಂಗಳಲ್ಲಿ ಹುಟ್ಟಿದವರು ಸ್ವಲ್ಪನೇ ಆ ಪ್ರಾಯೋಗಿಕವಾಗಿ ವಿಚಾರ ಮಾಡ್ತಾರೆ ಅಂತಕ್ಕಂಥದ್ದು ಕಂಡು ಬರ್ತದೆ. ಭಾವನಾತ್ಮಕವಾಗಿ ಜಾಸ್ತಿ ಕಂಡ್ ಕಂಡು ಬರಲ್ಲ. ಲಾಜಿಕಲ್ ಮತ್ತು ತರ್ಕದ ಒಂದು ಮೇಲೆ ತೀರ್ಮಾನ ತಗೊಳ್ತಕ್ಕಂತ ಒಂದು ವ್ಯಕ್ತಿಗಳಾಗಿರ್ತಾರೆ ಅಂತಕ್ಕಂಥದ್ದು. ಮತ್ತೆ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ಸ್ನೇಹಿತರನ್ನ ತುಂಬಾ ಜಾಸ್ತಿ ಹೊಂದಿರ್ತಾರೆ. ಆದ್ರೆ ಯಾರಾದ್ರೂ ಅವ್ರ ವಿಶ್ವಾಸವನ್ನ ಗಳಿಸಿದ್ರಪ್ಪ ಅಂದ್ರೆ ಜೀವನ ಪೂರ್ತಿ ಅವರ ಒಂದು ಸ್ನೇಹವನ್ನ ಮಾಡಿರ್ತಾರೆ, ಅವರನ್ನ ನಂಬ್ತಾರೆ ಮತ್ತು ಅವ್ರ ಜೊತೆ ಇರ್ತಾರೆ, ಅವ್ರಿಗೆ ಬೆನ್ನೆಲುಬಾಗಿರ್ತಾರೆ ಅಂತಕ್ಕಂಥದ್ದು ಕಂಡು ಬರುತ್ತೆ. ಮತ್ತೆ ಶ್ರಮಿಕರು ಮತ್ತು ಸಾಧಕರು ಅಂತಕ್ಕಂಥದ್ದು ಅಂದ್ರೆ ತುಂಬಾನೇ ಎಫರ್ಟ್ ಹಾಕ್ತಾರೆ ಲೈಫಲ್ಲಿ. ಇವರು ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಅದನ್ನ ಶ್ರಮ ಪಟ್ಟು ಅವರು ಸಾಧನೆ ಮಾಡ್ತಾರೆ ಮತ್ತು ಅದು ಒಂದು ದೃಷ್ಟಿಕೋನ ಅವರಿಗೆ ಯಾವಾಗ್ಲೂ ಇರ್ತದೆ ಪ್ರಯತ್ನ ಪಡ್ತಕ್ಕಂತ ವ್ಯಕ್ತಿಗಳು. ಹೀಗಾಗಿ ಅವರಿಗೆ ಆಲ್ಮೋಸ್ಟ್ ಒಂದು ದೊಡ್ಡ ಪ್ರಮಾಣದಲ್ಲಿಯೇ ಅವರಿಗೆ ಯಶಸ್ಸು ಸಿಗ್ತಕ್ಕಂಥ ಒಂದು ಸಾಧ್ಯತೆ ಜಾಸ್ತಿ ಇದೆ ಅಂತಕ್ಕಂಥದ್ದು. ಮತ್ತೆ ಸ್ವತಂತ್ರವನ್ನ ಪ್ರೀತಿ ಮಾಡ್ತಾರೆ, ಅಂದ್ರೆ ಇಂಡಿಪೆಂಡೆಂಟ್ ಆಗಿರ್ಲಿಕ್ಕೆ ಇಷ್ಟಪಡ್ತಾರೆ. ಜೀವನದಲ್ಲಿ ಸ್ವತಂತ್ರ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವಾಗ್ಲೂ ಅವರು ಎಲ್ರ ಮೇಲೂ ಡಿಪೆಂಡ್ ಆಗಲ್ಲ, ತಮ್ಮ ಒಂದು ಲೈಫಲ್ಲಿ ತಾವು ಸ್ವತಃ ಒಂದು ಡಿಸಿಷನ್ ತಗೊಂಡು ಮತ್ತೆ ಸ್ವತಂತ್ರ ಆಗಿರ್ತಕ್ಕಂತಹ ವ್ಯಕ್ತಿಗಳು ಇವರಾಗಿರ್ತಾರೆ. ಹಾಗೂ ವೃತ್ತಿಪರ ಒಂದು ಜೀವನದಲ್ಲಿ ಯಶಸ್ವಿ ಆಗ್ತಕ್ಕಂತಹ ವ್ಯಕ್ತಿಗಳು ಇವರಾಗಿದ್ದಾರೆ. ಇವರ ಒಂದು ಶ್ರಮ, ದೃಢತೆ ಇದೆಲ್ಲದರಿಂದ ಅವರು ವೃತ್ತಿಪರ ಒಂದು ಜೀವನದಲ್ಲಿ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡ್ತಕ್ಕಂತಹ ವ್ಯಕ್ತಿಗಳು. ಇಂಜಿನಿಯರಿಂಗ್ ಇರ್ಬೋದು, ವಾಣಿಜ್ಯ ಇರ್ಬೋದು, ಆಡಳಿತ ಇರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಮತ್ತು ಉದ್ಯಮಶೀಲತೆಯಲ್ಲೂ ಕೂಡ ಇವರು ಸಾಕಷ್ಟು ಯಶಸ್ಸನ್ನ ಪಡಿತಾರೆ. ಈ ಒಂದು ವೃತ್ತಿಗಳು ಇವರಿಗೆ ಚೆನ್ನಾಗಿ ಆಗ್ಬರ್ತವೆ. ಜನವರಿಯಲ್ಲಿ ಜನಿಸಿರ್ತಕ್ಕಂತಹವರು ತುಂಬಾ ಶಿಸ್ತು, ಗಂಭೀರತೆ, ಶ್ರಮ ಹಾಗೂ ಯಶಸ್ಸಿಗೆ ಹೆಸರಾಗಿರ್ತಕ್ಕಂತಹ ವ್ಯಕ್ತಿಗಳು. ಹಾಗೂ ಅವರ ಗುರಿಯತ್ತ ಚಲಿಸಿ ಅವರು ಒಂದು ದೊಡ್ಡ
ಸಾಧನೆಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಧನ್ಯವಾದಗಳು.